Hi, hello, welcome back to my YouTube channel. Please, ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಬೆ, ಅಮ್ಮ ಬಳ್ಳೆ, ಅಮ್ಮ, ಅಮ್ಮ. ಹಾಯ್ ಹಾಯ್ ಬಾಬೆ, ಹಾಯ್. ಹಿರಿಯ ಶಾಂತಿಗೆ ತಲುಪಿದೆವು. ಬಸ್ ಬರ್ತಾ ಉಂಟು. ಕಳೀತು ಪೆರಿಯ ಶಾಂತಿ. ಅಯ್ಯಪ್ಪ, ಎಲ್ಲಿಗ ಹಾರುದ್ ನೀನು? ಮಳೆ ಸ್ವಲ್ಪ ಹನಿಲಿಕ್ಕೆ ಶುರು ಆಯ್ತು. ಕಾರಿನ ಗ್ಲಾಸಲ್ಲಿ ಗೊತ್ತಾಗ್ತದೆ. ಮಗುವಿಗೆ ಅಲ್ಲೇ ಕಾಲಲ್ಲೇ ನಿದ್ದೆ ಬಂತು. ಮಡಿಲಲ್ಲಿ ಮಲಗುದಂದ್ರೆ ಮಕ್ಕಳಿಗೆ ಎಷ್ಟು ಖುಷಿ ಅಲ್ವಾ? ಮುಂಚೆ ಎಲ್ಲ ಇದು ಬಸ್ಸಲ್ಲಿ ಹೋಗುವಾಗೆಲ್ಲ ನಾನು ಕೂಡ ಅಮ್ಮನ ಮಡಿಲಲ್ಲಿ ಮಲಗಿಕೊಂಡು ಹೋಗ್ತಾ ಇದ್ದೆ. ಈಗ ಬಾಲ್ಯದ ನೆನಪುಗಳು ಎಷ್ಟು ಚಂದ. ಈಗ ಇನ್ನು ನಮ್ಮ ಮಕ್ಕಳು ಆ ಖುಷಿಯನ್ನು ಅನುಭವಿಸ್ತಾರೆ. ಪುಟ್ಟ ಕೈ, ಪುಟ್ಟ ಬಾಯಿ. ಗುಂಡ್ಯ ತಲುಪಿದೆವು. ಗುಂಡ್ಯ ರೀಚ್ಡ್. ಮಗುವಿಗೆ ನಿದ್ದೆ. ಇದು ಕ್ಲಾರಿಟಿನೇ ಇಲ್ಲ ಕಾರಿನೊಳಗೆ. ಮಳೆ ಬಂದು ನಿಂತಿದ್ದು ಸ್ವಲ್ಪ. ಈಗ ಗುಂಡ್ಯದಲ್ಲಿ ನಿಲ್ಲಿಸಿದ್ದಾರೆ ಗಾಡಿ. ಏನಾದರೂ ತಿನ್ನುವ ಅಂತ. ಪಲಾವ್ ಉಂಟಂತೆ, ನೀರು ದೋಸೆ ಉಂಟಂತೆ, ಮತ್ತು ಮೆಣಸಿನ ಬಜ್ಜಿ ಉಂಟಂತೆ. ನಾನು ಇಷ್ಟದ ಪಲಾವ್. ವಾವ್, ಪಲಾವ್ ನೋಡಲಿಕ್ಕೆ ಸೂಪರ್ ಇದೆ. ಇನ್ನು ತಿಂದು ನೋಡಬೇಕು ಹೇಗುಂಟು ಅಂತ. ಸೂಪರ್ ಅಲ್ಲ ಪಲಾವ್? ಕಚಂಬರ್ ಇದೆ, ಚಟ್ನಿ ಇದೆ. ನನಗೆ ಕಚಂಬರ್ ಮಾತ್ರ ಇಷ್ಟ, ತಿಂತೇನೆ. ಮೆಣಸಿನ ಪೋಡಿ ಕೂಡ ತಗೊಂಡೆವು ಅಲ್ಲಿ, ಅದು ಜಾಸ್ತಿ ಸಿಗುದಲ್ವಾ. ಮೆಣಸಿನ ಪೋಡಿ ಮಾಡ್ತಿದ್ರಲ್ಲ, ಅದರದ್ದೊಂದು ವಿಡಿಯೋ ತೆಗೆದದ್ದು. ಅದು ಅಲ್ಲಿದ್ದು ಪೋಡಿ ಎಲ್ಲ ಸ್ವಲ್ಪ ದಪ್ಪ ಅಲ್ಲ.
Nice tea. ಅಯ್ಯಯ್ಯ, ಚೆಲ್ಲುನು ಬಾಬೆ.
ಇದು ಗಡಿ, ಶಿರಾಡಿ ಗಡಿ ದೇವಸ್ಥಾನದಲ್ಲಿ ನಾವು ಅಲ್ಲಿ ತಲುಪುವಾಗ ತೆಗೆದ ವಿಡಿಯೋ. ಅಲ್ಲಿ ನೋಡಿ, ಸರಿ ಸೂಕ್ಷ್ಮವಾಗಿ ನೋಡಿದರೆ ಕಾಣ್ತದೆ, ರೈಲು ಹೋಗ್ತಾ ಉಂಟು. ಆದರೆ ಮೋಡ ಮಂಜು ಬಂದ ಕಾರಣ ರೈಲು ಹೋಗುವುದು ಸ್ಪಷ್ಟ ಕಾಣುವುದಿಲ್ಲ. ಭಾರಿ ವಾಹನಗಳೆಲ್ಲ ಇಲ್ಲಿ ಕೆಳಗಡೆ ಹೋಗ್ತಾ ಉಂಟು. ಅಲ್ಲಿ ನಾವು ಅಲ್ಲಿಗೆ ಹೋಗಿದ್ದೇವೆ. ಅದು ಎಡಕುಮೇರಿ, ಸಕಲೇಶ್ಪುರ ಎಲ್ಲ ಹೋಗ್ತದೆ. ಮಂಗಳೂರು.
ಹಸಿರು ಬಟಾಣಿ ಮತ್ತೆ ಜೀರಿಗೆ ಮಿಠಾಯಿ ಎರಡು ತಗೊಂಡೆವು. ಅದ್ರಲ್ಲಿ ಆಟ ಆಡ್ತಾ ಇದ್ದಾನೆ. ಹೌದು, ಹಸಿರು ಬಟಾಣಿ ಕಡಲೆ ತಿಂಬುಗೆ. ಓಕೆ.
<laughs> ಎಷ್ಟು ಚಂದ ಇದೊಂದು ಪ್ರಕೃತಿ ರಮಣೀಯ ಒಂದು ದೃಶ್ಯ. ಭಾರಿ ನೋಡಲಿಕ್ಕೆ ಒಂದು ಭಾರಿ ಚಂದ ಆಗ್ತದೆ. ಅಂದರೆ ಇದು ಪಶ್ಚಿಮ ಘಟ್ಟ ಅಲ್ಲ. ಈಗ ಬಲಬದಿಗೆ ನದಿ, ಕೆಂಪು ಹೊಳೆ ನದಿ.
ಇದು ರೋಡ್ ಎಷ್ಟು ಚೆನ್ನಾಗಿ ಬಂದಿದೆ, ರೋಡ್ನ ವಿಡಿಯೋ.
ಅಲ್ಲಿ ರೋಡ್ ರಿಪೇರಿ ಎಲ್ಲ ಆಗಿ ಕ್ಲೀನಾಗಿ ಚಂದ ಬಂದಿದೆ ವಿಡಿಯೋ ಎಲ್ಲ. ಮತ್ತು ಎಡಬದಿಗೆ ಗುಂಡಾರಣ್ಯ, ದೊಡ್ಡ ಕಾಡು, ಬಲಬದಿಗೆ ನದಿ, ದೊಡ್ಡ ನದಿ ಕೆಂಪು ಹೊಳೆ. ಪಾಪ ಕಾಡಿನಲ್ಲಿ ಕಾಡು ಪ್ರಾಣಿಗಳು, ಮಂಗಗಳೆಲ್ಲ ರೋಡಿಗೆ ಬರ್ತವೆ. ಈಗ ನೋಡಿ, ಮಂಗಗಳೆಲ್ಲ ಬರ್ತದೆ. ನೋಡಿ ಎಷ್ಟು ಜನ ಇದ್ದಾರೆ. ಪಾಪ ಅವುಗಳಿಗೆ ಹೀಗೆ ದಾರಿಯಲ್ಲಿ ಹೋದವರೆಲ್ಲ ಕೊಡುವುದು, ತಿನ್ನಲಿಕ್ಕೆ ಕೊಡುವುದು, ಅದುವೇ ಬಂತು ನೋಡಿ. ಆ ಕಡೆ ನದಿ, ಕೆಂಪು ಹೊಳೆ ನದಿ. ಅದು ಹೆಸರು ಮಾತ್ರ ಕೆಂಪು ಹೊಳೆ ಅಂತ, ಆದರೆ ಕೆಂಪಿಲ್ಲ ಅದು, ಅದಕ್ಕೆ ಹೆಸರು ಮಾತ್ರ ಕೆಂಪು ಹೊಳೆ ಅಂತ. ಎಷ್ಟು ಮಂಗಗಳು ಉಂಟು, ಅದೆಲ್ಲ ರಸ್ತೆ ಬದಿಯಲ್ಲೆಲ್ಲ ಕೂತ್ಕೊಂಡಿರ್ತವೆ. ಇದು ನಮ್ಮ ಗಾಡಿ, ಕಾರ್ ಇದು ನಮ್ಮದು. ಭಾರಿ ಚಂದ ಬಂದಿದೆ ಅದು ಮಾತ್ರ. ಎಲ್ಲ ರೋಡೆಲ್ಲ ಕ್ಲಿಯರ್ ಇತ್ತಲ್ಲ ಆಗ ಅಲ್ಲ ಗೀತಾ? ಅದು ಶಿರಾಡಿ ಘಾಟಿಯಲ್ಲಿ ಹೋಗೋದಂದರೆ ಭಾರಿ ಖುಷಿ, ಭಾರಿ. ಅದು ಪ್ರಕೃತಿ ರಮಣೀಯವಾಗಿ ಎಷ್ಟು ಹಚ್ಚ ಹಸಿರಾಗಿ ಉಂಟು ನೋಡಿ, ಭಾರಿ ಖುಷಿ ಆಗ್ತದೆ. ಅದು ಕೂಡ ಸ್ವಲ್ಪ ಮಳೆ ಇತ್ತಲ್ಲ, ರೋಡಲ್ಲೆಲ್ಲ ನೀರಿತ್ತು, ಭಾರಿ ಖುಷಿ ಆಗ್ತಿತ್ತು. ವಾಹನದಲ್ಲಿ ಹೋಗಲಿಕ್ಕಂತೂ ಒಂಥರ ಖುಷಿ ಅದು. ಹಾಗೆ
ಎಲ್ಲಿ ಹೋದ್ರು ಟರ್ನ್ಗಳು ಜಾಸ್ತಿ.
ಟರ್ನ್ ಹೌದು, ಮತ್ತು ಹಚ್ಚ ಹಸಿರಲ್ಲ ಫುಲ್. ಇಡೀ ವಾನರ ಸೇನೆಯೇ ಬರ್ತದೆ ಇಲ್ಲಿಗೆ. ಶಿರಾಡಿ ಘಾಟಿ ಅಂತ ಹೇಳಿದರೆ ಫುಲ್ ವಾನರ ಸೇನೆ. ನೋಡಿ ಎಷ್ಟು ವಾನರ ಸೇನೆ ಬಂದಿದೆ. ಕಿಷ್ಕಿಂದ ಕಾಂಡ ಅದು. ಇದು ಕಾಡು ಕಾಡು. ಇವರಿಗೆಲ್ಲ ಪಾಪ ಆಹಾರ ಎಲ್ಲ ರೋಡಲ್ಲಿ ಹೋಗುವವರೇ ಕೊಡೋದು. ಇಲ್ಲಿ ನೋಡಿ ನೀರು, ಎಷ್ಟು ಗುಡ್ಡದ ಮೇಲಿಂದ ಬರುವ ನೀರು ಇದು. ಯಾವ ಫ್ರಿಜ್ಜಲ್ಲಿ ಕೂಡ ಎಷ್ಟು ಕೋಲ್ಡ್ ನೀರು ಸಿಗ್ಲಿಕ್ಕಿಲ್ಲ, ಗೊತ್ತಾ ನಿನಗೆ?
ನಾವು ನೋಡಿದ ಪ್ರತಿ ಕಡೆ ಬಲ್ಲು ಅಲ್ಲ, ಕಲ್ಲು ಬಂಡೆಗಳಲ್ಲಿ ಕೂಡ ನೀರಿತ್ತು.
ನೀರು ಹೌದು. ಹಳೇಬೀಡು 101, ಬೇಲೂರು 99, ಶ್ರವಣಬೆಳಗೊಳ 116, ಮೇಲುಕೋಟೆ 153 ಕಿಲೋಮೀಟರ್ ಇದೆ.
157.
ಹೋಗ್ತಾ ಇರುವುದೇ ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗುದು.
ಇಲ್ಲೊಂದು ಬೋರ್ಡ್ ಇದ್ದದ್ದು ಹೋಗುವವರಿಗೆ ಒಳ್ಳೇದು ನೋಡ್ಕೊಂಡು ಹೋಗ್ಲಿಕ್ಕೆ. ಇಲ್ಲೊಂದೇ ಇರುವುದಾ ಅಂತ ಬೋರ್ಡ್, ಮುಂದೆ ಎಲ್ಲಿ ಎಲ್ಲಿ ಇಲ್ಲ.
ಮುಂದೆ ಇರ್ಬೋದು. ಅದು ಯಾರೋ ನಮ್ಮನ್ನು ಫಾಲೋ ಮಾಡ್ತಾ ಬಂದು ಬರ್ತಾ ಇದ್ದಾರೆ ಬಿಳಿ ಕಾರಲ್ಲಿ ನೋಡಿ. ಅಲ್ಲ, ಅವರು ಅವರಷ್ಟಕ್ಕೆ ಹೋಗುದು, ಅವರವರಷ್ಟಕ್ಕೆ ಹೋಗುದಾ?
ಹೌದು, ಫಾಲೋ ಮಾಡ್ತಾರೆ.
ಸುಮ್ಮನೆ ವಿಡಿಯೋ ಮಾಡುವಾಗ ಹಿಂದೆ ಇದ್ರೆ ಅಷ್ಟೇ ನಾವು.
ಎಲ್ಲಿ ನೋಡಿದ್ರು ನೀರು.
ಇದು ಎಷ್ಟು ಬೆಟ್ಟದ ಗುಡ್ಡದ ಮೇಲಿಂದ ಬರುದು ಗೊತ್ತು ನೀರು.
ಈಗ ಮಳೆಗಾಲ ಆದ ಕಾರಣ ಎಲ್ಲ ಕಡೆ ಕಲ್ಲು ಬಂಡೆ ಇದ್ದ ಕಡೆಯಲ್ಲೆಲ್ಲ ನೀರಿತ್ತು.
ಹೌದು, ಅಲ್ಲಿ ವಾಹನ ತೊಳೆಯುವುದು, ಬಟ್ಟೆ ಒಗೆಯುವುದೆಲ್ಲ ಮಾಡ್ತಾರೆ. ಪೊಲೀಸ್ನವರು ಬಂದರೆ ಓಡಿಸ್ತಾರೆ.
ಇದು ಎಲ್ಲಿಗೆ ತಲುಪಿದ್ ನಾವು?
ಇದು ಡಬಲ್ ಟರ್ನ್, ಇದು ಡಬಲ್ ಟರ್ನ್. ನಮಗೆ ಎರಡು ಟರ್ನ್ ಒಟ್ಟೊಟ್ಟಿಗೆ ಬರ್ತದೆ ಈಗ. ದೊಡ್ಡ ಟರ್ನ್. ಒಂದು ಲಾರಿ ಬಾಕಿ ಆಗಿದೆ ಯಾರ್ದು ಪಾಪ. ಈ ಲಾರಿ ಡ್ರೈವರ್ಗಳಿಗೆಲ್ಲ ಎಷ್ಟು ಕಷ್ಟ ಅದು. ಅದು ಒಂದು ಟರ್ನ್ ಆಯ್ತು, ಈಗ ಎರಡನೇದು ಇದು ಟರ್ನ್, ಈಗ ಎರಡನೇ ಟರ್ನ್. ಇಲ್ಲಿ ಒಂದು ಟೆಂಪೋ
ಇದೆಲ್ಲಿ?
ಇದೆ, ಡಬಲ್ ಟರ್ನ್ ಇದು ಮೇಲೆ ಹೋಗ್ತಾ ಇದೆ ನೋಡಿ.
ಬಸ್ ಒಂದು ಹೋಯ್ತು.
ಹೌದು, ಅದು ಈ ಘಾಟ್ ಸೆಕ್ಷನಲ್ಲಿ ಡ್ರೈವ್ ಮಾಡುವುದೇ ಒಂದು ಕ್ರೇಜ್.
ಆ ಕಾರು ನಮ್ಮ ಹಿಂದೆನೇ ಇದೆಯಲ್ಲ, ವೈಟ್.
ಇದು ಶಿರಾಡಿ ಘಾಟಿಯಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ರಾಜಘಾಟಿ ಅಂತ ಹೇಳಿ ಹೆಸರು. ಅಲ್ಲಿ ನಿಲ್ಲಿಸಿದ್ದು ನಾವು ಫೋಟೋ ತೆಗಿಲಿಕ್ಕೆ ಅಂತ ಹೇಳಿ. ಅಲ್ಲಿ ಫುಲ್ಲು ಮಂಜು, ಆ ಮರ ಒಂದು ಎಷ್ಟು ಚಂದ ಬರ್ತದೆ. ಇಲ್ಲಿ ಫೋಟೋ ಭಾರಿ ಲಾಯಕ, ವಿಡಿಯೋ ಭಾರಿ ಲಾಯಕ ಬರ್ತದೆ, ಭಾರಿ ಚಂದ ಬರ್ತದೆ. ಫುಲ್ಲು ಮಂಜಿತ್ತಲ್ಲ ಆಗ, ಫುಲ್ಲು ಮಂಜು.
ಅಲ್ಲಿ ನಿಂತು ನೋಡ್ಲಿಕ್ಕೆ ಅಲ್ಲೆಲ್ಲ ಕೊಳಿ ಇದು ಕಟ್ಟೆ ಚಿಟ್ಟೆ ಏನೋ ಒಂದು.
ಹೌದು, ಒಂದು ಕಟ್ಟೆ ಉಂಟು, ರಾಜಘಾಟಿ ಅಂತ ಹೆಸರು. ಘಾಟಿ ಎತ್ತರ ಟಾಪ್ ಇದು.
ಅಲ್ಲಿ ಹೆಚ್ಚಾಗಿ ನಾವು ಸಕಲೇಶ್ಪುರಕ್ಕೆ ಹೋಗುವಾಗ ಇಲ್ಲಿ ಫೋಟೋ ತೆಗಿಲಿಕ್ಕೆ ನಿಲ್ಲಿಸ್ತೇವೆ.
ಒಮ್ಮೆ ನಿಲ್ಲಿಸಿ ಹೋಗುದು. ಹೌದು.
ಅಲ್ಲಿ ಎಲ್ಲ ಫುಲ್ ಮಂಜು, ವೈಟ್ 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 ಎಲ್ಲ, ಎಲ್ಲಿ ಏನು ಸೀನ್ ಕಾಣುದಿಲ್ಲ. ನಮ್ಮ ಕಾರ್ ಮಂಜು ತುಂಬಿದೆ, ಇನ್ನೂ ಕಿವಿ ಬಂದಾಗ್ತದೆ ಈ ಕಡೆಯಿಂದ ಹೋಗುವಾಗ.
ಅಲ್ಲಿ ಗುಂಡಿ ಬಿದ್ದದ್ದು, ಅಲ್ಲಿ ನೀರು ಬೀಳ್ತಾ ಉಂಟು, ಎಷ್ಟು ಚಂದ ಆಗಿದೆ ಅದು. ಅದು ಅದರಷ್ಟಕ್ಕೆ ಆದ ಒಂದು ಜಲಪಾತ ಅದು. ಇದು ರಾಜಘಾಟಿಯಿಂದ ಸ್ವಲ್ಪ ಮೇಲೆ, ರಾಜಘಾಟಿಯಿಂದ ಸ್ವಲ್ಪ ಮೇಲೆ ಹೋಗುವಾಗ ಅದು ಈ ಸಲ ಮಳೆಗಾಲಕ್ಕೆ ಅದು ಹೊಸದಾಗಿ ನಿರ್ಮಾಣ ಆದದ್ದು. ಅದು ಪ್ರವಾಹ ಬಂದು ಹಾಗೆ ನಿರ್ಮಾಣ ಆದದ್ದು. ಹಾಗೆ ಮಾರನಹಳ್ಳಿ ಚೆಕ್ ಪೋಸ್ಟ್.
ಮತ್ತೆ ಭೂಕುಸಿತ ಆದ ಜಾಗ ಇದು. ಒಂದು ಗ್ಯಾಸ್ನ ಟ್ಯಾಂಕರ್ ಫುಲ್ ಮುಳುಗಿತ್ತು. ಆಚೆಯಿಂದ ದೊಡ್ಡ ಗುಡ್ಡ ಕುಸಿದು ಬಿದ್ದು ರೋಡೆಲ್ಲ ಬ್ಲಾಕ್ ಆಗಿತ್ತು. ಅದೇ ಜಾಗ ಇದು. ಇದು ಸ್ವಲ್ಪ ಮುಂದೆ ಅಂಗಡಿ ಮುಂಗಟ್ಟುಗಳೆಲ್ಲ ಉಂಟು. ಅಲ್ಲಿ ಒಂದು ಕಡೆಯಲ್ಲಿ ಜಲಪಾತ, ಇದು ಜಲಪಾತ ಎಲ್ಲ ಇರುವ ಜಾಗ. ಆ ಕಡೆ ದೊಡ್ಡದಾಗಿ ಜಲಪಾತ ಉಂಟು. ಮತ್ತು ಎಲ್ಲ ಕಡೆ ಭೂಕುಸಿತ ಆಗಿದೆ, ಭಾರಿ ಡೇಂಜರ್. ಎಂತ ಎಷ್ಟು ಜನ ಇದ್ದು ಅವತ್ತು ಪರದಾಟ ಮಾಡಿದ್ದಾರೆ, ಗಂಟೆಗಟ್ಟಲೆ ರೋಡ್ ಬ್ಲಾಕ್ ಆಗಿ. ಇದೆಲ್ಲ ಕಾಫಿಯ ಕಾಂಡದಲ್ಲಿ ಹೂದಾನಿಯಲ್ಲಿ ಇಟ್ಟಿರ್ತಾರೆ ಚಂದಕ್ಕೆ ಮನೆಯ ಇದನ್ನು ಇಡಲಿಕ್ಕೆ. ಇದು ಕಲ್ಲಿನ ವಿಗ್ರಹಗಳೆಲ್ಲ, ಬುದ್ಧನದ್ದು ಕೃಷ್ಣನದ್ದು ಎಲ್ಲ ವಿಗ್ರಹ ಮಾಡಿ ಇಟ್ಟಿರ್ತಾರೆ. ಭಾರಿ ಚಂದ ಮಾತ್ರ ನೋಡಲಿಕ್ಕೆ ಅದು. ತಗೊಳ್ಳೋಣ ಗೀತ ಒಂದು?
ನಾವು ತಗೊಳ್ಳೇ ಇಲ್ಲ ಆಯ್ತಾ, ತಗೊಳ್ಳೋಣ.
ಅಲ್ಲ, ಬೇಕಂತ ನೋಡುದು ಅಷ್ಟೇ, ಮತ್ತೆಂತ ಮಾಡುದು.
ಗಣಪತಿ ಮಂಜ್ರಾಬಾದಲ್ಲಿ ಚರ್ಮುರಿ ತಗೊಂಡು.
ಚರ್ಮುರಿ. ಚರ್ಮುರಿ ತಗೊಂಡದ್ದು. ಇಲ್ಲಿ ಎಲ್ಲ ಬೇಕು ಬೇಕು ಅಂತ ತಗೊಳ್ತೀವಳು, ತಿನ್ಸುದು ನನಗೆ.
ಬಾಯ್ ಮಾಡು.
ಹಾಯ್ ಮಾಡು ಪ್ರೇಮ್.
ಪ್ರೇಮ್.
ಹಾಯ್. ಅಲ್ಲಿ ಹಾಯ್, ಇಲ್ಲಿ ಹಾಯ್ ಮಾಡು. ಹಾಯ್ ವಿಡಿಯೋ.
ಅಮ್ಮಂಗೆ ಹಾಯ್ ಮಾಡು.
ಹಾಯ್.
ಅಮ್ಮಂಗೆ ಬಾಯ್ ಮಾಡು.
ಬಾಯ್, ನಾವು ಹಾಸನಿಗೆ ಹೋಗ್ತೀವಿ. ನಾವು ಹಾಸನ್ಗೆ ಹೋಗ್ತೀವಿ. ಹಾಸನ್ ಹಾಸನ್ಗೆ ಹೋಗ್ತೀವಿ. ಹಾಸನ್ಗೆ. ಎಷ್ಟು ನಗಾಡ್ತಿದೆ ಇದು.
ಬಡಿತಾನೆ ಗೊತ್ತುಂಟ ನಮಗೆಲ್ಲ, ಕಚ್ಚುದೆಲ್ಲ ಉಂಟು.
ಹಲ್ಲು ಬರ್ತಿದೆಯಲ್ಲ ಕಡಿ.
ಹೌದೌದು, ಮೇಲೆ ಮೂರು ಹಲ್ಲು, ಕೆಳಗೆ ಎರಡು ಹಲ್ಲು ಬಂದಿದೆ.
ಅಲ್ಲಿ ಹಾಯ್ ವಿಡಿಯೋ. ಇಲ್ಲಿ ನೋಡು.
ವೆಹಿಕಲ್ಸ್ ನೋಡ್ತೀವಿ.
ಇಲ್ಲಿ ನೋಡು, ಹಾಯ್ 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 ಹಾಯ್.
ಟಾಟಾ ಬಾಬೆ, ಟಾಟಾ ಬಾಬೆ, ಓ ಬಾಬೆ.
ಬಾಯ್ ಮಾಡು, ನಾವು ಹಾಸನ್.
ಬಾಬೆ.
ಬಾಯ್ ಮಾಡು.
ಟಾಟಾ. ಗೊತ್ತೇ ಇಲ್ಲ ಅವನಿಗೀಗ ಅಲ್ಲ.
ನಾವು ಹಾಸನ್ಗೆ ಹೋಗ್ತೇವೆ. ನೋಡ್ ನಗಾಡ್ತಾನೆ.
ಕನ್ನಡಕ ಕಾಣ್ತದಲ್ಲ, ಗ್ಲಾಸ್ ಕಾಣ್ತದೆ, ಅದಕ್ಕೆ ತೆಗ್ಲಿಕ್ಕೆ ಟ್ರೈ ಮಾಡುದು.
ಬೇಕಾ ತಗೊಂಡೋಗು.
ಹಾ.
ನನ್ನ ಹತ್ರ ಬರ್ತೀಯಾ? ಹಿಂಗೆ ನೋಡು ಹೆಂಗ್ ಫ್ರೆಂಡ್ಸ್ ಆಗ್ತಾರೆ.
ಮಕ್ಕಳ ಜೊತೆ ಮಕ್ಕಳ ಫ್ರೆಂಡ್ಸ್ ಆಗಿದೆ.
ಸರಿ, ಅಮ್ಮಂಗ್ ಬಾಯ್ ಮಾಡು, ನಾ ಹೋಗೋಣ.
ಅಮ್ಮಂಗೆ ಬಾಯ್ ಮಾಡು, ಹೋಗೋಣ ಬಾ.
ಹಾ, ಬಾಯ್.
ಐ ಕನ್ನಡಕ.
ಕನ್ನಡಕ. ಅಮ್ಮನ ಹತ್ರ ಹೋಗ್ತೀಯಾ?
ಓಕೆ.
ಬೈಹುಲ್ಲಿನ ಗಾಡಿ ಪಾಸ್ ಆದರೆ ಎಲ್ಲ ಪಾಸ್ ಆಗ್ತದೆ. ಅದಕ್ಕೆ ನೋಡಿ ಬೈಹುಲ್ಲಿನ ಗಾಡಿ ಬಂತು, ಅದು ಪಾಸ್ ಆದರೆ ನಮ್ಮ ಎಲ್ಲ ಗಾಡಿಗಳು ಪಾಸ್ ಆಗ್ತದೆ. ಫುಲ್ಲು ಈ ರೋಡಿನ ಒಂದು ಸರಿ ಇಲ್ಲದೆ ಎಲ್ಲರಿಗೂ ಪರದಾಟ. ಹಾಗೆ ಮೆಲ್ಲ ನಾವು ಬಂದದ್ದು ಕಾರ್ನ ಒಳಗಡೆ. ಯಾರು
ಬಾಬೆ.
ಹೀರೆಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ ಯಾರಿಗೆ ಬೇಕು ಬನ್ನಿ. ಅವ್ರು ನೋಡಿ ಎಷ್ಟು ಕ್ಲೀನಾಗಿ ಅದನ್ನು ತೊಳೆದು ನಮ್ಮ ಎದುರಲ್ಲಿ ಮಾಡಿಕೊಡ್ತೇನೆ ಅಂತ ಹೇಳಿದರು. ಹಾಗೆ ಅವರೇ ನಮ್ಮ ಎದುರಲ್ಲೇ ಮಾಡ್ತಾ ಇದ್ದಾರೆ. ಭಾರಿ ಚಂದ ಉಂಟು, ಅದನ್ನು ಮಾಡುವಾಗಲೇ ತಿನ್ನುವ ಅಂತ ಅನಿಸ್ತದೆ. ಆದರೆ ಬಿಸಿ ಉಂಟು, ಬಿಸಿ ಬಿಸಿ ಕೊಡ್ತಾರೆ.
ಹೀರೆಕಾಯಿ ಹೀರೆಕಾಯಿ ನನಗೆ ತುಂಬ ಇಷ್ಟ. ಅದರ ಪದಾರ್ಥ ಚಟ್ನಿ ಎಲ್ಲ ಇಷ್ಟ.
ಹೌದು,
ಹಾಗೆ ಪೋಡಿ ಸಹ ಇಷ್ಟ ಅಂತೇಳಿ ತಗೊಂಡದ್ದು. ಆದರೆ ಪೋಡಿಗೆ ಉಂಟಲ್ಲ, ಅದರಲ್ಲಿ ಕಡಲೆ ಹುಡಿ ಉಂಟಲ್ಲ, ಅದು ಜಾಸ್ತಿ ಇತ್ತು.
ಬಜ್ಜಿ. ಪೋಡಿ ಅಂತ ನಾವು ಮಾತ್ರ ಹೇಳುದು, ಆ ಕಡೆ ಬಜ್ಜಿ ಅಂತ ಹೇಳ್ತಾರೆ.
ಹೌದು, ಬಜ್ಜಿ. ಹನಿ ಹನಿ ಇಬ್ಬನಿ ಬಾಚಿ ಕುಡಿಯುವ ಆಸೆ,
ಒಳ್ಳೆ ಸಾಂಗ್ ಹೇಳ್ತಾ ಇದ್ದೀನಿ.
ಇನಿದನಿ ಗುಬ್ಬಿಯೇ ನಿನ್ನ ಭಾಷೆ ಕಲಿ. ಹೀರೆಕಾಯಿ ಬಜ್ಜಿ ರೆಡಿ ಆಯಿತು ನೋಡಿ. ಅದಕ್ಕೆ ಕೆಂಪು ಚಟ್ನಿ ಸಹ ಕೊಟ್ಟಿದ್ದಾರೆ.
ಚಟ್ನಿ ಬಜ್ಜಿ
ನಾನು ಒಂದು ಬಜ್ಜಿ ತಿಂದೆ ಅಷ್ಟೇ, ಮತ್ತೆಲ್ಲ ಅವರೇ ತಿಂದರು. ನಂಗೆ ಅದು ಇಷ್ಟ ಆಗಲಿಲ್ಲ ಅದರಲ್ಲಿ.
ಇದೆಲ್ಲ ಅಷ್ಟೇ, ತಗೊಳ್ಳೋದು ಮಾತ್ರ, ತಿನ್ನಿಸೋದು ನನಗೆ.
ನಾವಂತೂ ಮನೆಗೆ ವಾಪಸ್ ಹೊರಟೆವು. ಅಲ್ಲಿ ನೋಡ್ಲಿಕ್ಕೆ ಆಗಲಿಲ್ಲ ಮಂಜರಾಬಾದ್ ಕೋಟೆ. ನಾವು ತಲುಪುವಾಗಲೇ ಲೇಟ್ ಆಗಿದೆ ಅಲ್ಲ. ಹೋಗುವಾಗ ವಾಪಸ್ ಒಂದು ವಿಡಿಯೋ ಹೇಗುಂಟು ನೋಡಿ ಪರಿಸರ ಅಲ್ಲಿ.
ಇದವತ್ತು ಭೂಕುಸಿತ ಆದ ಜಾಗ ಹೋದ ಲಾಸ್ಟ್ ಮಳೆಗಾಲದಲ್ಲಿ.
ಅಲ್ಲಿ ಹೂವು ಎಲ್ಲ ಇರ್ತದಲ್ಲಿ ಆ ಇದು ಸ್ಟ್ಯಾಂಡಲ್ಲಿ, ಮರದ ಸ್ಟ್ಯಾಂಡಲ್ಲಿ. ಮುಂಚೆ ಎಲ್ಲ ಗೋಲಿ ಸೋಡಾ ಸಿಗ್ತಾ ಇತ್ತು, ಈಗ ಸಹ ಸಿಗೋದು ಒಂದು ವಿಶೇಷ ಅಲ್ಲ. ನಾನು ಎಲ್ಲಿಯಾದರೂ ಸಿಕ್ಕಿರುವಾಗ ಕುಡಿತೇನೆ. ಆರೆಂಜ್ ಫ್ಲೇವರ್ ಹೆಚ್ಚಾಗಿ ಇಷ್ಟ, ಅದು ತಕೊಂಡು ಕುಡಿದೆ ಅಲ್ಲೇ ಗುಂಡೆ ಹತ್ರ.
ಇದು ಮೊಬೈಲ್ ಸ್ಟ್ಯಾಂಡ್, ನನಗೆ ವಿಡಿಯೋ ಮಾಡಲಿಕ್ಕೆ ಯೂಸ್ ಆಗ್ತದೆ. ನೋಡಲಿಕ್ಕೆ ಸಿಂಪಲ್, ಆದರೆ ಇದರ ಉಪಯೋಗ ಎಷ್ಟು ಇರ್ತದಲ್ವ. ಕೇವಲ 30 ರುಪೀಸ್. ಅದರಲ್ಲಿ ಕಲರ್ ಇತ್ತು ತುಂಬ, ಪರ್ಪಲ್ ಕಲರ್ ಚಾಯ್ಸ್ ಮಾಡಿದೆ. ನನಗೆ ಮನೆಗೆ ಗಾಡ್ರೇಜ್ ಬೇಕು ಅಂತ ಇತ್ತು, ಹೋಗಿ ನೋಡಿ ಬಂದೆ. ಅದರಲ್ಲಿ ಪಿಂಕ್ ಕಲರಿದ್ದೊಂದಿದೆ 6800 ರೂಪಾಯಿಗೆ, ತುಂಬ ಇಷ್ಟ ಆಯಿತು. ನೋಡಬೇಕು, ಒಂದು ಅದು ತಗೊಳ್ಳೋದು ಅಥವಾ ಇಲ್ಲೇ ಸ್ಟೆಪ್ ಅಂದರೆ ಅದೇ ಎಲ್ಲ ಮಾಡಿಸೋದು ಅಂತ ಇದ್ದೇವೆ, ಕೆಲಸದವ್ರ ಹತ್ರ ಹೇಳಿ. ಮತ್ತು ಡ್ರೆಸ್ಸಿಂಗ್ ಟೇಬಲ್ ಸಹ ನೋಡಿ ಬಂದೆ, ಎಷ್ಟು 3000 ಅಂತೆ. ಮತ್ತು ಬೇಬಿ ಕಾಟ್ 28,000. ಅದೆಲ್ಲ ತಗೊಳ್ಬೇಕು ಅಂತ ಉಂಟು, ಆದರೆ ಈಗ ಸ್ವಲ್ಪ ಹಣಕ್ಕೆ ಕಷ್ಟದಲ್ಲಿದ್ದೇವೆ, ನೆಕ್ಸ್ಟ್ ನೋಡಬೇಕು. ಮಲೆನಾಡಿನ ಕಾಫಿ ಟೀ ಪೌಡರ್ ಹೇಗಿರ್ತದೆ ಅಂತ ನೋಡಿದೆ. ಇದು 1/4 ಕೆಜಿ ಕಾಫಿ ಹುಡಿ, ಅರ್ಧ ಕೆಜಿ ಟೀ ಹುಡಿ, ಇದಕ್ಕೆ ಒಟ್ಟಿಗೆ 230 ರೂಪಾಯಿ ಆಗಿದೆ. ಇರಲಿ ನೋಡು ಅಂತ ತಗೊಳೋದು, ಹೇಗಾಗ್ತದೆ ನೋಡಬೇಕು. ಟೀ ಕಾಫಿ. ಗಂಟೆ 8:45 ಆಯಿತು. ಈಗ ಮನೆಗೆ ರೀಚ್ ಆದೆವು. ನಾವು ಅಂದ್ಕೊಂಡಾಗೆ ಮಂಜರಾಬಾದ್ ಕೋಟೆಗೆಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅಲ್ಲೆಲ್ಲ ಒಳ್ಳೊಳ್ಳೆ ಸೀನರಿ ಪ್ಲೇಸ್ ಎಲ್ಲ ಇತ್ತಲ್ಲ, ಅಲ್ಲೆಲ್ಲ ವೀಡಿಯೋ ಮಾಡ್ತಾ ನಿಂತರು. ಮತ್ತು ನಾವು ಇಲ್ಲಿ ಹೊರಟದ್ದು ಸಹ 2:30 2:45 ಆಗಿದೆ ಅಲ್ಲ, ಅಲ್ಲಿ 5 ಗಂಟೆಗೆ ಕ್ಲೋಸ್ ಆಗ್ತದೆ. ಹಾಗಾಗಿ ಮಂಜರಾಬಾದ್ ನೋಡ್ಲಿಕ್ಕೆ ಆಗಲಿಲ್ಲ. ಉಳ್ದ ಒಳ್ಳೊಳ್ಳೆ ಸೀನರಿ ಪ್ಲೇಸ್ ಇದೆಲ್ಲ ವೀಡಿಯೋ ಮಾಡಿದ್ದೇನೆ ಅಷ್ಟೇ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ.